ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಕರ್ನಾಟಕ ಏಕೀಕರಣವಾಗಿ ಅರವತ್ತೊಂಬತ್ತನೇ ವರ್ಷಾಚರಣೆಯ ಈ ಸುಸಂದರ್ಭದಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆ ಹಿನ್ನೆಲೆ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ನವೆಂಬರ್ ತಿಂಗಳು ಪೂರ್ತಿ ಕನ್ನಡ ಆರತಿ ಕನ್ನಡ ಜಾಗೃತಿ ಅಭಿಯಾನ ಹಮ್ಮಿಕೊಂಡಿದೆ. ನಮ್ಮ ಕುಷ್ಟಗಿಯ ಗಣ್ಯಮಾನ್ಯರು ಈ ಅಭಿಯಾನದಲ್ಲಿ ಪ್ರತಿನಿತ್ಯ ಒಬ್ಬರು ಪಾಲ್ಗೊಂಡು ತಮ್ಮ ಅಭಿಪ್ರಾಯ ಮಂಡಿಸುತ್ತಿದ್ದಾರೆ. ಅವರಲ್ಲಿ ಕುಷ್ಟಗಿ ನಗರದ ಹಿರಿಯ ನಿವಾಸಿಯಾದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ನಿವೃತ್ತ ಸಹಾಯಕ ನಿರ್ದೇಶಕ, ಸಾಹಿತಿ ಹಾಗೂ ಸಾಮಾಜಿಕ ಚಿಂತಕರಾದ ಹಯ ಇಟಿಯವರ್ ಅವರು ನಮ್ಮ ವಾಹಿನಿಯ ಕನ್ನಡ ಆರತಿ ಕನ್ನಡ ಜಾಗೃತಿ ಅಭಿಯಾನದ ವೇದಿಕೆಯಲ್ಲಿ ತಮ್ಮ ಅಭಿಪ್ರಾಯ ಹಂಚಿಕೊಳ್ಳಲಿದ್ದಾರೆ. ಅವರು ವಿದ್ಯಾರ್ಥಿ ದೆಸೆಯಲ್ಲಿದ್ದಾಗಲೇ ಸ್ವಾಮಿ ವಿವೇಕಾನಂದ, ತರಾಸು, ಅನಕೃ, ದಾರಾ ಬೇಂದ್ರೆ, ಶಿವರಾಮ್ ಕಾರಂತರು, ಬಸವರಾಜ್ ಕಟ್ಟಿಮನಿ, ಸಿದ್ದಯ್ಯ ಪುರಾಣಿಕರಂತಹ ಮೇರು ಸಾಹಿತಿ ದಿಗ್ಗಜರ ಕೃತಿಗಳನ್ನು ಓದುತ್ತಲೇ ಶಿಕ್ಷಣ ಪೂರ್ಣಗೊಳಿಸಿದರು. ಬಳಿಕ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಯಾಗಿ ನೇಮಕಗೊಂಡರು. ಉದ್ಯೋಗದೊಂದಿಗೆ ಪುಸ್ತಕಗಳ ಓದು, ಚುಟುಕು ಬ್ರಹ್ಮ ದಿನಕರ ದೇಸಾಯಿ, ಶ್ಯಾಮ್ ಹುದ್ದಾರ್, ಕಡಲು ತೀರ ಭಾರ್ಗವ, Shivaram Karanth, professor A V Joshi, Gourish Kaikini, Vishnu Nayak, Satyananda Pathod, ಶಿಕ್ಷಕ ಕುಲಕರ್ಣಿಯರಂತಹ ಅನೇಕರ ಒಡನಾಟ ಬೆಳೆಯಿತು. ಜೊತೆಗೆ ಸಾಮಾಜಿಕ ಚಿಂತನ ಮಂಥನದೊಂದಿಗೆ ಬರಹವು ಒಡಮೂಡಿ ಹಯ ಈಟಿಯವರ ಮೊದಲ ಕವನ ಸಂಕಲನ ಹೊರಬರಲು ಕಾರಣವಾಯಿತು. ನಿವೃತ್ತಿ ಬಳಿಕ ಕುಷ್ಟಗಿಯಲ್ಲೇ ನೆಲೆಕಂಡ ಹಯ ಈಟಿಯವರ್ ಇಲ್ಲಿನ ರಾಜಕೀಯ, ಸಾಹಿತ್ಯ ಹಾಗೂ ಆಧ್ಯಾತ್ಮಿಕ ಕ್ಷೇತ್ರದ ಗಣ್ಯರ ಪರಿಚಯ ಸಾಧಿಸಿ ಸಾಮಾಜಿಕ ಕಾರ್ಯಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡರು. ಅಲ್ಲದೆ ಸಾಹಿತ್ಯ ಕೃಷಿ ಮುಂದುವರಿಸಿ ಎರಡ್ ಸಾವಿರದ ಮೂರರಲ್ಲಿ ಹದವರಿತು ಬಾಳು, ನಂತರ ಮಧುರ ಬಾಳಿಗಾಗಿ ಹಾಗೂ ಬೆಳಕಿನೆಡೆಗೆ ಎಂಬ ಶೀರ್ಷಿಕೆಯಡಿ ಬರೆದ ಪುಸ್ತಕಗಳನ್ನು ಸಾರಸ್ವತ ಲೋಕಕ್ಕೆ ಅರ್ಪಿಸಿದ್ದಾರೆ. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಮನಃಶಾಂತಿಗಾಗಿ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ಸಂಪರ್ಕ ಹೊಂದಿ ಮೌಂಟ್ ಅಬೂಬ್ಗೆ ಹೋಗಿ ಬಂದರು. ಬಳಿಕ ತಮ್ಮ ಬದುಕಿನ ಸ್ವವಿಮರ್ಶೆ ಹಾಗೂ ಸ್ವಾನುಭವ ಆಧಾರದ ಮೇಲೆ ಕವನ, ಪ್ರಬಂಧ, ಹನಿಗವನ, ಚುಟುಕು ಒಡಪು ಹಾಗೂ ಆಧ್ಯಾತ್ಮಿಕ ಚಿಂತನೆಗಳ ಬರಹಗಳನ್ನು ಒಳಗೊಂಡ ಕಾಮನಬಿಲ್ಲು ಎಂಬ ಪುಸ್ತಕ ಪ್ರಕಟಿಸಿದ್ದಾರೆ. ಸದ್ಯ ಅವರು ನಮ್ಮ ವಾಹಿನಿಯ ಕನ್ನಡ ಆರತಿ ಕನ್ನಡ ಜಾಗೃತಿ ವೇದಿಕೆಯಲ್ಲಿ ತಮ್ಮ ಅಭಿಪ್ರಾಯ ಮಂಡಿಸಲಿದ್ದಾರೆ. ಆಲಿಸೋಣ ಬನ್ನಿ. ಹಯ ಈಟಿ ಅವರಿಗೆ ನಮಸ್ಕಾರ. ಕರ್ನಾಟಕ ರಾಜ್ಯೋತ್ಸವ ಅಂಗವಾಗಿ ನವೆಂಬರ್ ತಿಂಗಳು ಪೂರ್ತಿ ಕನ್ನಡ ಆರತಿ ಕನ್ನಡ ಜಾಗೃತಿ ಎಂಬ ಈ ವಿಶೇಷ ಅಭಿಯಾನವನ್ನು ನಮ್ಮ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿ ಹಮ್ಮಿಕೊಂಡಿದೆ. ಇದರ ಉದ್ದೇಶ, ನವೆಂಬರ್ ತಿಂಗಳು ಈ ರಾಜ್ಯೋತ್ಸವ ಒಂದೇ ದಿನಕ್ಕೆ ಸೀಮಿತಗೊಳಿಸಿದರೆ ಅದು ಮಕ್ಕಳಲ್ಲಾಯ್ತು, ಈ ಯುವ ಜನರಿಗೆ ಜನರಿಗೆ ಗೊತ್ತಾಗಂಗಿಲ್ಲ ಈ ರಾಜ್ಯೋತ್ಸವ ಅಂದ್ರೆ ಏನು ಅನ್ನೋದ್ರ ಬಗ್ಗೆ. ಈ ರಾಜ್ಯೋತ್ಸವ ಯಾಕೆ ಆಚರಣೆ ಮಾಡ್ತೀವಿ, ಅದ್ರ ಹಿನ್ನೆಲೆ ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ಬೇಕು, ಕನ್ನಡದ ಬಗ್ಗೆ ಜಾಗೃತಿ ಮೂಡಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ತಾವು ಈ ವೇದಿಕೆಗೆ ಆಗಮಿಸಿದ್ದಕ್ಕೆ ತಮಗೆ ಸ್ವಾಗತ. ನಮ್ಮ ವಾಹಿನಿಯಿಂದ ಕೆಲ ಪ್ರಶ್ನೆಗಳನ್ನ ಕೇಳ್ತೀವಿ, ತಮ್ಮ ಅನುಭವದ ಮೂಲಕ ಅಭಿಪ್ರಾಯ ಹಂಚಿಕೊಳ್ಳಬೇಕು. ಈ ಮೊದಲನೇದಾಗಿ, ಈ ಪ್ರಾಚೀನ ಭಾಷೆ ನಮ್ಮ ಕನ್ನಡ ಸುಮಾರು ಎರಡೂವರೆ ಮೂರು ಸಾವಿರ ವರ್ಷಗಳ ಇತಿಹಾಸ ಹೊಂದಿರತಕ್ಕಂಥದ್ದು. ಸ್ವಾತಂತ್ರ್ಯ ನಂತರ ಈ ಹರಿದು ಹರಿದು ಹಂಚಿ ಹೋಗ್ತಿದ್ದ ಈ ನಮ್ಮ ಕರ್ನಾಟಕವನ್ನು ಅಖಂಡತೆ, ಅಖಂಡ ವಿಶಾಲ ಕರ್ನಾಟಕ ನಿರ್ಮಾಣ ಮಾಡೋ ಸದುದ್ದೇಶದಿಂದ ಹಲವಾರು ಮಹನೀಯರು ಹೋರಾಟ, ಸಭೆ ಸಮಾರಂಭಗಳ ಆಯೋಜನೆ ಮಾಡಿ ವಿಶಾಲ ಕರ್ನಾಟಕ ನಿರ್ಮಾಣಕ್ಕೆ ಕಾರಣೀಭೂತರಾದರು. ಈ ಸದ್ಯದ ಪರಿಸ್ಥಿತಿ ನೋಡಿದರೆ ಗಡಿನಾಡ ಸಮಸ್ಯೆ, ಅನ್ಯ ರಾಜ್ಯಗಳ ಅನ್ಯ ರಾಜ್ಯದ ಜನ ಇಲ್ಲಿ ಬಂದು ನೆಲೆಸಿ ತಾವು ಮಾತನಾಡ್ತಕ್ಕಂಥ ಭಾಷೆ ನಮ್ಮ ಕನ್ನಡದ ಮೇಲೆ ಪ್ರಭಾವ ಬೀರಿ ಎಲ್ಲಿ ಕುಂಠಿತ ಆಗ್ತಿದೆ ಏನೋ, ಅಖಂಡತೆ ಎಲ್ಲಿ ಮುಂದೆ ಒಂದಿನ ಅದು ಕಳಚಿ ಹೋಗ್ತಿದೆ ಏನೋ ಅನ್ನೋ ಒಂದು ಆತಂಕ ಐತಿ. ಆ ಬಗ್ಗೆ ತಾವು ಸಂಕ್ಷಿಪ್ತವಾಗಿ ಅಭಿಪ್ರಾಯ ಮಂಡಿಸ್ಬೇಕು.
ಪ್ರಥಮವಾಗಿ ಈ ಕನ್ನಡ ಭಾಷೆಗೆ ಕರ್ನಾಟಕ ಏಕೀಕರಣಕ್ಕಾಗಿ ಹೋರಾಟ ಮಾಡಿದಂಥ ಮಹಿಳೆಯರನ್ನ ಜ್ಞಾಪಿಸ್ಕೊಳ್ಬೇಕಾಗತ್ತೆ. ಈ ಮೈಸೂರು ರಾಜರು ನಿಮ್ಮ ವಿಶ್ವೇಶ್ವರಯ್ಯವರ ಸಹಕ ಸಲಹೆ ಮೇರೆಗೆ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಪ್ರಾರಂಭ ಮಾಡಿದರು. ಕಾರಣ ಏನಂತಂದರೆ ಕನ್ನಡ ಅಭಿವೃದ್ಧಿ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ. ಅದೇ ರೀತಿ ಇಲ್ಲಿ ಪಾಟೀಲ್ ಪುಟ್ಟಪ್ಪ ಮತ್ತು ಚಂಪಾ ಅವರು ಸೇರ್ಕೊಂಡ್ಬಿಟ್ಟು ಗ ಧಾರವಾಡದಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಕನ್ನಡ ಬೆಳಿಬೇಕು ಅಂತ ತಿಳ್ಕೊಂಡು ಇಲ್ಲಿ ಒಂದು ಸ ಕನ್ನಡ ಒಂದು ಸಂಘವನ್ನು ಕಟ್ಟಿದರು.
ಹ್ಮ್
ಈಗ ಅದ್ರ ಜೊತೆಗೇ ನಾ ಈ ಈ ಸಮಯದಲ್ಲಿ ಜ್ಞಾಪಿಸ್ಕೊಳ್ಳುವಂಥ ವ್ಯಕ್ತಿ ಯಾರು ಅಂತಂದರೆ ಸರ್ದಾರ್ ವಲ್ಲಭಭಾಯ್ ಪಟೇಲ್ರು. ಕಾರಣ ಏನಂತಂದರೆ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಇದಕ್ಕೆ ಚಾಲನೆ ಕೊಟ್ಟಿದ್ದು, ಭಾಷಾವಾರು ಚ ರಾಜ್ಯಗಳ ಚಾಲನೆ ಕೊಟ್ಟಿದ್ದು ಕಾರಣ ಅಂತಂದರೆ ಅವರೇ.
ಹ್ಮ್ ಪ್ರಾಂತ ರಚನೆ. ಹ್ಮ್
ಯಾಕೆ ಅಂತಂದರೆ ಭಾಷಾವಾರು ಚಾರ್ಜ್ ಇದು ರಾಜ್ಯಗಳಾದ್ರಪ್ಪ ಅಂತಂದರೆ ಆ ಭಾಷೆಗಳು ಬೆಳಿತೇವ ಅನ್ನೋ ಒಂದು ಮುಂದಾಲೋಚನೆ ಇಟ್ಕೊಂಡ್ಬಿಟ್ಟು ಸರ್ದಾರ್ ವಲ್ಲಭಾಯ್ ಪಟೇಲರು ಮಾಡಿ ಆದ ನಂತರ ಅಲ್ಲಿ ಇಲ್ಲಿ ಹಂಚಿ ಹೋದಂಥ ಕರ್ನಾಟಕ ಕನ್ನಡಿಗರು ಕೆಲವೊಂದು ಕಡೆ ಬ ಗುಜರಾತ್, ಬಾಂ ಬಾಂಬೆ, ಮಡ್ರಾಸು, ಗೋವಾ ಮತ್ತು ಈ ಕಡೆ ಕೇರಳ, ಹೀಗೆ ಹಲವಾರು ರಾಜ್ಯಗಳಿಗೆ ಇವರು ಕನ್ನಡ ವಲಸಿಗರಾಗಿ ಹೋಗಿದ್ದರು.
ಹ್ಮ್ ಕೇರಳ. ಹ್ಮ್ ಹ್ಮ್
ಈ ಕನ್ನಡ ಇದನ್ನೆಲ್ಲ ನೋಡ್ಕೊಂಡಾದ ನಂತರ ಏಕೀಕರಣಕ್ಕೆ ಕನ್ನಡ ಏಕೀಕರಣಕ್ಕಾಗಿ ಹಲವಾರು ಮಹಿಳೆಯರು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದರು. ಈ ಸಮಯದಲ್ಲಿ ಅವ್ರನ್ನೆಲ್ಲರನ್ನು ನೆನೆಸ್ಬೇಕಾಗತ್ತೆ ಒಂದು.
ನಾವು ಸ್ಮರಿಸ್ಬೇಕು.
ಎರಡನೇದು ಏನಂತಂದರೆ, ಕನ್ನಡ ಭಾಷೆ ನಮ್ಮದು ಮ ತಾಯಿ ಭಾಷೆ, ಅದು ನಮ್ಮ ಹೃದಯದ ಭಾಷೆ. ಅದು ಹೃದಯ ಕೇವಲ ಮಾ ಗಂಟ್ಲಿಂದ ಮೇಲೆ ಬ ಬರುವಂಥ ಭಾಷೆ ಅಲ್ಲ, ಅದು ಹೃದಯದಿಂದ ಬಂದಂಥ ಭಾಷೆ.
ಅಂತರಾಳದಿಂದ.
ಮತ್ತು ತಾಯಿ ನಾವು ಹುಟ್ಟಿದ ತಕ್ಷಣ ಸಿಗುವಂಥ ಭಾಷೆ ಯಾವುದು? ಕನ್ನಡ.
ಕನ್ನಡ.
ಸಹಜವಾಗಿ ನಾವು ಕನ್ನಡಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡಬೇಕಂತ ತಿಳ್ಕೊಂಡು ಸರ್ಕಾರದವರು ಸಹಿತ ಕನ್ನಡ ಪ್ರಾಧಿ ಪ್ರಾಧ ಪ್ರಾಧಿಕಾರ ಅಂತ ತಿಳ್ಕೊಂಡು, ಹಾಗೆ ಗಡಿನಾಡ ಕನ್ನಡಿಗ ಅಂತ ತಿಳ್ಕೊಂಡು ಅದು ಒಂದು, ಆಮೇಲೆ ಕನ್ನಡ ಆ್ಯಂಡ್ ಸಂಸ್ಕೃತಿ ಇಲಾಖೆ, ಆಮೇಲೆ ಹೀಗೆ ಹಲವಾರು ಇಲಾಖೆಗಳನ್ನು ಮತ್ತು ಅದಕ್ಕೆ ಉಸ್ತುವಾರಿ ಕೊಟ್ಟಂಥ ಬೇ ಮೇಧಾವಿಗಳನ್ನು ಸೇ ಸೇರಿಸಿ ಇದು ಮಾಡಿದ್ದಾರೆ.
ಪ್ರಾಧಿಕಾರ. ಹ್ಮ್
ಹಾಗೆಯೇ ಕನ್ನಡ ಒಂದು ಉಳಿಬೇಕಂತ ತಿಳ್ಕೊಂಡು ಕನ್ನಡ ಸೇನೆಯಾಗಿ ಕನ್ನಡ ರಕ್ಷಣಾ ವೇದಿಕೆ ಅಂತ ತಿಳ್ಕೊಂಡು ಎರಡು ಭಾಗಗಳಾಗಿ, ಹಾಗೆ ಕನ್ನಡಿಗರು ತಮ್ಮದೇ ಆದಂಥ ರೀತಿಯಲ್ಲಿ ಹೋರಾಟ ಮಾಡುವಂಥ ರೀತಿಯಲ್ಲಿ ಹೋಗ್ತಾ ಇದೆ. ಈಗಾದರೂ ಬೆಳಗಾವಿ ಮರಾಠಿಗೆ ಇದು ಬೆಳಗಾವಿ ಸೇರಬೇಕು ಅಂತ ತಿಳ್ಕೊಂಡು ಈಗಾದರೂ ಅವರು ನಮ್ಮ ಮೇಲೆ ಹಠ ಇದು ಮಾಡಿದ್ದಾರೆ. ಐವತ್ತಾರಲ್ಲೇ ಭಾಷಾವಾರು ಪ್ರಾಂತ ಆಗಿದ್ರೂ ಸಹಿತ ಇನ್ನು ಮರಾಠಿಗರಲ್ಲಿ ಆ ಒಂದು ಕೀಳು ಕೀಳ್ತನ ಇನ್ನೂ ಹೋಗಿಲ್ಲ.
ಹ್ಮ್
ಅದು ಈಗ ಸುಪ್ರೀಂ ಕೋರ್ಟ್ನಲ್ಲಿ ನಿರ್ಣಯ ಆಗಿದೆ, ಇದು ಕನ್ನಡಕ್ಕೆ ಸಂಬಂಧಪಟ್ಟಂಥ ರೀತಿ ಇದ್ದಿದ್ದರೂ ಸಹಿತ ಇಂಥ ದುರಭಿಮಾನಿ ನಮ್ಮಲ್ಲಿ ಬೇಡ ಅನ್ನೋ ಜೊತೆಗೇನೆ ಕನ್ನಡ ಎಲ್ಲ ಕಡೆ ಆಗ ಪಸರಿಸಬೇಕು, ಕನ್ನಡದಲ್ಲೇ ಮಾತನಾಡಬೇಕು.
ಹ್ಮ್ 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 ಹ್ಮ್
ಆವಾಗ ಏನಾಗುತ್ತೆ, ಸಮಸ್ಯೆ ಸ್ವಲ್ಪ ಕಡಿಮೆ ಆಗುತ್ತೆ. ನಾನೇ ಒಂದು ನನ್ನ ಸ್ವಂತ ಉದಾಹರಣೆ ಹೇಳಬೇಕಂತಂದರೆ, ನಾನು ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಕನ್ನಡ ನಾನು ಅಪ ಇದು ಸರ್ಕಾರಿ ನೌಕರಿಯಲ್ಲಿ ನಾ ಕೇಂದ್ರ ಸ್ಥಾನಕ್ಕೆ ಅಪ ನೌಕರಿಗೆ ನೇಮಣಿಕೆ ಆದೆ.
ಹ್ಮ್
ಆ ಟೈಮ್ದಲ್ಲಿ ಅಲ್ಲಿ ಬೆಂಗಳೂರಲ್ಲಿ ವಾತಾವರಣ ನೋಡಿದರೆ ಬರೀ ತೆಲುಗು, ತಮಿಳು, ಮಲಯಾಳಿ ಈ ರೀತಿಯಿಂದ ಎಲ್ಲ ಇತ್ತು.
ಹೌದು.
ಸಹಜವಾಗಿ ನಾನು ಅಲ್ಲಿ ನಾನು ಹೋಗಿ ಒಂದೆರಡು ತಿಂಗಳಾಗಿತ್ತು ಕಾಣಿಸುತ್ತೆ. ನಾನು ಊಟ ಮಾಡಿ ಆದಮೇಲೆ ಒಂದು ಬ ಪಾನ್ ಪಟ್ಟಿ ಅಂತ ನಮ್ಮ ಕಡೆ ಹೇಳ್ತಾರೆ, ಪಾನ್ ಪಟ್ಟಿ ಕೇಳಿದ್ ನಾನು.
ಹ್ಮ್
ಪಾನ್ ಪಟ್ಟಿ ಕೇಳಿದ ತಕ್ಷಣ ಅವ ಕಕ್ಕಾಬಿಕ್ಕಾಗಿ ನಾನು ನೋಡ್ದೆ.
ಹ್ಮ್ ಹ್ಮ್
ನನಗೆ ಆವಾಗ ಅಷ್ಟು ಸಮ ಸ್ವಲ್ಪ ಆ ಕಕ್ಕಾಬಿಕ್ಕಿ ನೋಡಿದ ತಕ್ಷಣ ಸಹಜವಾಗಿ ನಾನೇನು ಮಾಡಿದೆ, ಕೈ ಮಾಡಿ ತೋರಿಸಿದೆ, ಬೆರಳು ಮಾಡಿ ಇದು ಇದಕ್ಕಂತಾರೆ.
ಹ್ಮ್ ಹ್ಮ್
ಅವಾಗ ಅಲ್ಲಿ ಅಲ್ಲಿ ಶಬ್ದ ಏನಂದ್ರೆ ಬೀಡ ಅಂತ ಹೇಳಿ.
ಬೇಡ. ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಸಂಜ್ಞೆನೂ ಭಾಷಣೆ, ಅದು ಸಂಜ್ಞೆನೂ ಭಾಷೆ ಯಾಕಾಗುತ್ತೆ ಅಂತಂದರೆ ಕೆಲವೊಂದು ಟೈಮ್ನಾಗ ಹೊರಗಡೆ ಹೋದಾಗ ಭಾಷೆಯ ಪರಿಜ್ಞಾನ ಇಲ್ಲದೇ ಇದ್ರಪ್ಪ ಅಂತಂದ್ರೆ ಸಹಜವಾಗಿ ನಾವು ಏನು ಮಾಡ್ತೀವಿ, ಕೈ ಮುಖಾಂತರ ಬೆರಳಿನ ಮುಖಾಂತರ ನಾವು ಸಂಜ್ಞೆ ಮಾಡಿಕೊಂಡು ಇಂಥದ್ದಂತ ಹೇಳ್ಕೊಂತ ಆದಮೇಲೆ ಅದು ಸಹಜವಾಗಿ ಅದು ಸಂಜ್ಞೆನೂ ಒಂದು ಭಾಷೆ ಅಂತ ರೀತಿಯಲ್ಲಿ ನಿರೂಪಣೆ ಆಗುತ್ತೆ.
ಹ್ಮ್ ಕೈ ಮುಖಾಂತರ. ಹ್ಮ್ ಸಹಜ.
ಹೀಗಾಗಿ ನಾನು ಸಾಮಾನ್ಯವಾಗಿ ಈ ಗುಲ್ಬರ್ಗ ಇರ್ಬೋದು, ದಕ್ಷಿಣ ಕನ್ನಡ ಇರ್ಬೋದು, ಇದು ದಕ್ಷಿಣ ಕನ್ನಡ ಸ್ವಲ್ಪ ಮೃದು ಭಾಷೆ ಅದು.
ಹ್ಮ್ ಹ್ಮ್
ಅದು ಅಲ್ಲಿ ಕೊಂಕಣಿ, ಆಮೇಲೆ ತುಳು, ಈ ಮಲಯಾಳಿ, ಹಿಂಗೆ ಬೇರೆ ಬೇರೆ ಭಾಷೆಯಿಂದ ಒಳಗೊಂಡಂಥ ಶಬ್ದಗಳು ಬಂದಾದ ನಂತರ ಮೃದುವಾಗಿ ಕಾಣಿಸುತ್ತೆ.
ತುಳು. ಹ್ಮ್ ಹ್ಮ್ ಹ್ಮ್
ಇಲ್ಲಿ ಗುಲ್ಬರ್ಗ ಸೈಡ್ನಲ್ಲಿ ಅದು ಉರ್ದು ಮಿಶ್ರಿತ, ಗುಲ್ಬರ್ಗ ಮತ್ತು ಬೀದರ್ ಸೈಡ್ ಅದು ಈ ಹಿಂದೂ, ಉರ್ದು ಮತ್ತು ಮರಾಠಿ.
ಹೌದು, ಹಿಂದಿ, ಉರ್ದು, ಮರಾಠಿ. ಹ್ಮ್
ಅವರು ಕೆಲವೊಂದು ಟೈಮ್ನಾಗ ಅವರು ಕೂಡಿದಾಗ ಅವ್ರ ಭಾಷೆ ನಮಗೆ ಅರ್ಥ ಆಗೋದಿಲ್ಲ. ನಾವು ಕರ್ನಾಟಕದಲ್ಲಿ ಇದ್ದರೂ ಸಹಿತ ಈ ಭಾಷೆಯಲ್ಲಿ ಹಲವಾರು ರೀತಿಯಿಂದ ಇದ್ದರೂ ಸಹಿತ ಬೇ ಇದು ಕರ್ನಾಟಕದಲ್ಲಿ ಇದ್ದರೂ ಸಹಿತ ಭಾಷೆ ಉಚ್ಚಾರಣೆ ಬೇರೆ ಬೇರೆ ಇದ್ದರೂ ಸಹಿತ ಅವ್ರು ಮಾತಾಡೋ ಶೈಲಿ ಬೇರೆ ಇದ್ದರೂ ಸಹಿತ ನಮ್ಮಲ್ಲಿ ಏನಾಗುತ್ತೆ ಅಂದರೆ ಈಗ ಮೊದಲು ನಾ ಇದ್ದಾಗ ಅರವತ್ತೆಂಟರಾಗ ಈಗ ಮತ್ತು ಸ್ವಲ್ಪ ಬದಲಾವಣೆ ಇದನ್ನು ತುಲನೆ ಮಾಡಿ ನೋಡಿದಾಗ ಈಗ ಎಷ್ಟೋ ಬದಲಾವಣೆ ಆಗಿದೆ.
ಹ್ಮ್ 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 ಹ್ಮ್
ಯಾಕೆ ಅಂತಂದರೆ ಆವಾಗ ಸಂಚಾರ ಜನಸಂಚಾರ ಕಡಿಮೆ ಇತ್ತು.
ಹ್ಮ್
ಅವಾಗ ಬಸ್ಸಿನ ವ್ಯವಸ್ಥೆ ಕಡಿಮೆ ಇತ್ತು.
ಕಡಿಮೆ.
ಆಮೇಲೆ ಅಲ್ಲಿ ಒಂದು ಇತ್ತು ಬಸ್ಸು. ಹೀಗಾಗಿ ಈಗ ನಮ್ಗೆ ಮತ್ತು ಒಂದು ಎಸ್ ನಿಜಲಿಂಗಪ್ಪರು ನಾವು ಈ ಟೈಮ್ದಲ್ಲಿ ನಾವು ಹೊಗಳಬೇಕು. ಯಾಕೆ ಅಂತಂದರೆ ರಾಜಾಜಿನಗರ ನಮ್ಮ ಸಲುವಾಗಿನ ಬೆಂಗಳೂರಲ್ಲಿ ಗುಜರಾತ್, ಬಾಂಬೆ ಮತ್ತು ಬೇರೆ ಬೇರೆ ಕಡೆಯಿಂದ ವಲಸೆ ಹೋದಂಥ ನೌಕರಸ್ಥರಿಗೆ ಇಲ್ಲಿ ಕರ್ಕೊಂಬಂದಾದ ನಂತರ ಇಲ್ಲಿ ನಮ್ಮಲ್ಲಿ ನೌಕರಿ ಸಿಗ್ತವ್ರು ಸೆಕ್ರೆಟೇಟ್ನಲ್ಲಿ ಸೆಕ್ರೆಟೇಟ್ ಇರ್ಬೋದು, ಸ ಆಮೇಲೆ ಡೈರೆಕ್ಟ್ರೇಟ್ನಲ್ಲಿ ಈ ರೀತಿಯಿಂದ ಬಂದಾದ ನಂತರ ಅಲ್ಲ ರಾಜಾಜಿನಗರ ಸಪ್ರೇಟ್ ನಾಲ್ಕು ನಾಲ್ಕು ಬ್ಲಾಕ್ಗಳನ್ನು ಮಾಡಿದರು ನಮ್ಮ ನಮ್ಮ ಉತ್ತರ ಕರ್ನಾಟಕ ಭಾಗದವ್ರಿಗೆ.
ಹ್ಮ್ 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 ಹುದ್ದೆ ಸೃಷ್ಟಿ ಮಾಡಿದ್ರ ಹ್ಮ್ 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 ಹ್ಮ್
ಹೀಗಾಗಿ ನಮಗೆ ಅಲ್ಲಿ ಒಂದು ಬರಲಿಕ್ಕೆ ಎಲ್ಲರಿಗೆ ಒಂದು ಖುಷಿ ಆದ ತಕ್ಷಣ ಸಹಜವಾಗಿ ಅಲ್ಲಿ ಏನೋ ಒಂದು ಒಗ್ಗಟ್ಟಾಯಿತು ಅಂತಂದರೆ ಕನ್ನಡ ಭಾಷಿಕರೆಲ್ಲ ಒಂದು ಅನ್ನೋ ಒಂದು ಭಾವನೆ ಅಲ್ಲಿ ಬಂದದ್ದು. ಈಗ ನಾವು ಇಲ್ಲಿ ಬೆಂಗಳೂರಲ್ಲಿ ನಾನು ನೋಡಿದ ಪ್ರಕಾರ ಸದಾಶಿವನಗರ, ರಾಜಾಜಿನಗರ, ಜಯನಗರ ಇಂಥ ಕೆಲವೊಂದು ಒಂದು ನಾಲ್ಕೈದು ವಾರ್ಡ್ ಇದು ಬಿಟ್ರಪ್ಪ ಅಂತಂದ್ರೆ ಬೇರೆ ಬರೇ ಉರ್ದು, ತೆಲುಗು, ತಮಿಳು. ಈಗ ನಾವು ಕೆ ಆರ್ ಪೇಟೆಗೆ ನಾವು ಹಾಕಿದ್ದು ನಾವು ಆ ಟೈಮ್ನಲ್ಲಿ ನಾ ಕೆಲಸ ಮಾಡೋಕ್ಕೆ ಬರೇ ತಮಿಳು, ತೆಲುಗು. ಹಿಂಗಾಗಿ ಆಗಿನ ಕಾಲದ ಲೆಕ್ಕ ನೋಡಿದ್ರಪ್ಪ ಅಂತಂದ್ರೆ ಈಗೂ ಇದೆ, ಇಲ್ಲ ಅಂತಲ್ಲ. ಆಗಿನ ಟೈಮ್ದಲ್ಲಿ ವಾಟಾಳ್ ನಾಗರಾಜ್ ಅವ್ರು ಭಾಳ ಹೋರಾಟ ಮಾಡ್ತಿದ್ರು, ಕನ್ನಡ ಇರಬೇಕು, ಆಮೇಲೆ ಬೇರೆ ಭಾಷೆಗಳು ಇರಬಾರ್ದು ಅನ್ನೋ ಒಂದು ಲೆಕ್ಕದಲ್ಲಿ ಇಟ್ಕೊಂಡು ಅವ್ರು ಹೋರಾಟ.
ಆಯ್ತು. ಇವಾಗ ನಮ್ಮ ರಾಜ್ಯದ ರಾಜಧಾನಿ ಅದು ಕೇಂದ್ರ ಸ್ಥಳ, ಅಲ್ಲೇ ಈ ಸಮಸ್ಯೆ ಬಹು ವರ್ಷಗಳಿಂದ ಇದೆ.
ಜೊತೆಗೆ ನಮ್ಮ ಇಲ್ಲಿ ಈ ಕಡೆ ಈ ಭಾಗ ಬಂದ ಕಲ್ಯಾಣ ಕರ್ನಾಟಕ ಭಾಗ, ಈ ಕಡೆ ಮುಂಬೈ ಕರ್ನಾಟಕ, ಇದು ಈ ಭಾಗದಲ್ಲಿ ಬಂದ್ರೆ ತಾವು ಹೇಳಿದಾಗೆ ಈ ಬೀದರ್ ಸೈಡು ಆ ಭಾಷೆ ಉರ್ದು ದಾಳಿ, ಈ ಕಡೆ ಮಲಯಾಳಿ, ಕೊಂಕಣಿ, ಈ ರೀತಿ ದಾಳಿ ಜೊತೆಗೆ ನಿಜಾಮ್ ಆಡಳಿತ ಇದ್ದ ಪ್ರದೇಶ ಇದು ಕಲ್ಯಾಣ ಕರ್ನಾಟಕ. ಇಲ್ಲಿ ತಾವು ಬಾಲ್ಯದಲ್ಲಿ ನೋಡಿದಾಗ ನಮ್ಮ ಅಜ್ಜ ಮುತ್ತಜ್ಜ ಆಸ್ತಿ ಕಾಗದ ಪತ್ರಗಳನ್ನು ಅವಾಗ ಆಡಳಿತ ಭಾಷೆ ಉರ್ದು ಇತ್ತು, ದಾಖಲೆಗಳೆಲ್ಲ ಉರ್ದು. ಇವು ನಾವು ಮಾತನಾಡುವಾಗ ಸಹಜವಾಗಿ ಇವು ಉರ್ದು, ತೆಲುಗು ಇವೆಲ್ಲ ಶಬ್ದಗಳ ಬೆರೆತ್ಬಿಟ್ಟವು. ಇದು ಗಟ್ಟಿತನಗೊಳಿಸ್ಬೇಕಾದಂದ್ರೆ ಏನ್ ನಾವು ಕ್ರಮ ಕೈಗೊಳ್ಬೇಕು ಕನ್ನಡವನ್ನು?
ಈಗ ನನ್ನ ಅನುಭವದಲ್ಲಿ ಹೇಳಬೇಕಂದ್ರೆ, ನಾನು ಅಂಕೋಲದಲ್ಲಿ ಕೆಲಸ ಮಾಡೋ ಕಾಲಕ್ಕೆ ದಿನಕರ್ ದೇಸಾಯಿ ಅವರಂತ ಇದ್ದರು, ಚುಟುಕು ಬ್ರಹ್ಮ ಅಂತ ಅವ್ರ ಹೆಸರು. ಸಾಹಿತಿಗಳ ಮುಖಾಂತರ ಒಂದು ಭಾಷೆ ಹಿಂಗೆ ಬೆಳವಣಿಗೆ ಆಗುತ್ತೆ ಅಂತ ತಿಳ್ಕೊಂಡು ಒಂದು ಒಂದು ನಿದರ್ಶನ ನಿಮ್ಗೆ. ಎರಡನೇದೇನೋ ಗೈ ಗೌರೀಶ್ ಕಾಯ್ಕಿಣಿ ಅಂತ ತಿಳ್ಕೊಂಡು ಗೋಕರ್ಣದವರು ಸಾಹಿತಿಗಳವರು. ಆಮೇಲೆ ಕಡಲ ಬ್ರಹ್ಮ ಅಂತ ತಿಳ್ಕೊಂಡು ಅವರು ನಮ್ಮ ಶಿವರಾಮ್ ಕಾರಂತರು ಮಂಗಳೂರವರು.
ಹ್ಮ್ ಹ್ಮ್
ಅವ್ರ ಮುಖಾಂತರ ಈ ಸಾಹಿತಿಗಳಿಂದ ಏನು ಕನ್ನಡ ನಮ್ಮ ಭಾಷೆ ಹೆಂಗೆ ಬೆಳವಣಿಗೆ ಆಗುತ್ತೆ ಅಂದ್ರೆ ನಿಮ್ಗೆ ಆ ಭಾಗದನ್ನು ಹೇಳಕತ್ತೇನೆ ರೀ, ನನ್ನ ಅನುಭವನೂ ಹೌದದು.
ಹ್ಮ್ ಹ್ಮ್
ಅಲ್ಲಿ ಆ ಅಲ್ಲಿ ಆ ಭಾಗದಲ್ಲಿ ಇವನ್ನು ಕೊಂಕಣಿ ಇರ್ಬೋದು, ಮಲಯಾಳಿ ಇರ್ಬೋದು, ಎಷ್ಟೇ ಪ್ರಭಾವ ಇದ್ದರೂ ಸಹಿತ ಜಾ ಇದು ಯಾವುದು ಯಕ್ಷಗಾನ ಮುಖಾಂತರ, ಎರಡನೇದು ಸಾಹಿತ್ಯಿಕ ಕೃತಿಗಳ ಮುಖಾಂತರ ಭಾಷೆಯನ್ನು ಬೆಳವ ಬೆಳವಣಿಗೆ ಹ್ಯಾಂಗೆ ಮಾಡಬೇಕು ಅನ್ನೋ ಒಂದು ಕಲ್ಪನೆ ಇಟ್ಟುಕೊಂಡು ಅವ್ರು ಬರೆಯುವಂಥ ಕೃತಿಗಳು ಇರ್ಬೋದು, ಅವರು ಯಕ್ಷಗಾನದ ಮುಖಾಂತರ ಜನರಿಗೆ ಮನರಂಜನೆ ನೀಡುವಂಥ ರೀತಿಯಲ್ಲಿ ಇರ್ಬೋದು.
ಹ್ಮ್ ಅಲ್ಲ, ಈ ಶಿವರಾಮ್ ಕಾರಂತರ ಕೊಡುಗೆ ಅದು ದೊಡ್ಡದು.
ದೊಡ್ಡದು ಬಿಡ್ರಿ, ದೊಡ್ಡದು.
ಯಾಕಂದ್ರೆ ಪಠ್ಯ ಪುಸ್ತಕಗಳಲ್ಲಿ ಅವು ಪಠ್ಯ ಚಟುವಟಿಕೆ ಅವು ಅವು ಗದ್ಯ ರೆಡಿ ಮಾಡ್ಕಂದ್ರೆ ಅವ್ರು ಕೈಗೊಂಡಂತ ಸಂಚಾರ, ಐತಿಹಾಸಿಕ ಸ್ಥಳ ಇಡೀ ರಾಜ್ಯಾದ್ಯಂತ ಸಂಚರಿಸಿ ಪಠ್ಯವನ್ನು ರೆಡಿ ಮಾಡ್ತಾ ಇದ್ರು.
ಹೌದು, ಹಿಂಗೆ ಹ್ಞೂ
ಆ ರೀತಿ ಆ ರೀತಿ ರೆಡಿ ಅವರ ಆದಿಯಾಗಿ ಈ ನಾಟಕ ರಚನೆಯಲ್ಲಿ ಈ ನೆಲದ ಸಂಸ್ಕೃತಿ, ಜನಪದ ಸಂಸ್ಕೃತಿ, ಜನಪದ ಕಲೆಯನ್ನು ಇದನ್ನು ಬೆಳೆಸುವಲ್ಲಿ ಅವರ ಪಾತ್ರ ಬಹುದೊಡ್ಡದು. ಅವರ ಆದಿಯಾಗಿ ಗಿರೀಶ್ ಕಾರ್ನಾಡು, ದಾರಾ ಬೇಂದ್ರೆ ಅವರು, ಇವರು ಅನ್ಯ ಭಾಷಿಕರಾದರೂ ಕನ್ನಡ ಸಾಹಿತ್ಯ ಕಟ್ಟುವಲ್ಲಿ ಇವ್ರ ಕೊಡುಗೆ, ಕಲೆ ಕಟ್ಟುವಲ್ಲಿ ಇವ್ರ ಕೊಡುಗೆ ದೊಡ್ಡದು.
ಬಹಳ ದೊಡ್ಡದು. ಈಗ ಒಂದು ಉದಾಹರಣೆ ಹೇಳ್ಬೇಕಂದ್ರೆ ವರಕವಿ ಬೇಂದ್ರೆಯವರು ಅಂತ ನಾವು ಹೇಳ್ತೀವಿ. ಅವರು ನಿಜವಾಗಿ ಅವ್ರ ಮಾತೃಭಾಷೆ ಮರಾಠಿ ಇದ್ದರೂ ಸಹಿತ ಕನ್ನಡದ ಮೇಲೆ ದೇವರು ಅವ್ರಿಗೆ ವರ ಕೊಟ್ಟಂಥ ರೀತಿಯಲ್ಲಿ ಕನ್ನಡದಲ್ಲಿ ಮಾತ್ರ ಅವರು ಕವನಗಳನ್ನ ಬರಿತಿದ್ರು. ಅದು ನಮ್ಮ ಗಂಡು ಮೆಟ್ಟಿನ ನಾಡು ಅಂತ ಹೇಳ್ತಾರೆ ಧಾರವಾಡ.
ನಾಡು.
ಮತ್ತು ಇಲ್ಲಿ ಈ ಕಡೆ ನೀವು ಗುಲ್ಬರ್ಗ ಬೀದರ್ ಕಡೆ ಹೋದ್ರಪ್ಪ ಅಂದ್ರೆ ಉರ್ದು ಮಿಶ್ರಿತ ಯಾಕೆ ಅಂತ ಬಂತಂತಂದರೆ ಅಲ್ಲಿ ಆಳ್ವಿಕೆ ಇದ್ದಂಥವರು ಉರ್ದು ಹೆಚ್ಚಾಗಿ ಮುಸ್ಲಿಮ್ಸ್ ಇದು ಇದ್ದ ಇದ್ದದಕ್ಕೆ ಅವ್ರು ಸಾಮಾನ್ಯವಾಗಿ ಅಲ್ಲಿ ಉರ್ದು ಸ್ವಲ್ಪ ಪ್ರಭಾವ ಜಾಸ್ತಿ ಆಯಿತು.
ಒಂದು ಸಾಮಾನ್ಯ
ಹೀಗಾಗಿ ಸಹಜವಾಗಿ ಏನಾಗೈತೆ ರೀ, ಅಲ್ಲಿ ಮಿಕ್ಸ್ ಆದಂಥ ಭಾಷೆ ಇದ್ದರೂ ಸಹಿತ ಕೆಲವೊಂದು ಟೈಮ್ನಾಗ ವ್ಯವಹಾರಿಕವಾಗಿ ಈಗ ಇತ್ತೀಚೆಗೆ ಸ್ವಲ್ಪ ಏನಾಗೈತೆ, ಈಗ ಅವಾಗ ಬೇರೆ ಬೇರೆ ರೀತಿಯಿಂದ ಭಾಷೆಗಳು ಬ ಪರಿಣಾಮ ಬೀರಿತಾರಪ್ಪ ಅಂದ್ರೆ ಈ ಇಂಗ್ಲೀಷು ಪ್ರಭಾವ ಜಾಸ್ತಿ ಆಗೈತೆ.
ಪ್ರಬಲ
ಯಾಕೆ ಅಂತಂದರೆ ಇಲ್ಲಿ ಸ್ವಲ್ಪ ಕೆಲವೊಂದು ಎಡವಟ್ಟುಗಳು ಆಗ್ತದೆ ಸರ್ಕಾರದಿಂದ. ಈಗ ಸಾಮಾನ್ಯವಾಗಿ ಮೊದಲ ಒಂದು ಏನು ತೀರ್ಮಾನ ಇತ್ತಂದರೆ ಐದನೇ ಕ್ಲಾಸ್ವರೆಗೆ ಕನ್ನಡ ಇರಬೇಕು ಅಂತಿತ್ತು, ಕಡ್ಡಾಯ.
ಕಡ್ಡಾಯ.
ಅದು ಆದ ನಂತರ ಈಗ ಒಬ್ಬೊಬ್ಬೊಬ್ಬರು ಏನಿಲ್ಲ, ಕನ್ನಡ ಶಾಲೆನ ಪ್ರಾರಂಭದಿಂದನೇ ಅವ್ರಿಗೆ ಕನ್ನಡ ಇಂಗ್ಲೀಷ್ ಕಲ್ಸರ್ಕೊಂಡು ಚೆನ್ನಾಗಿತ್ತು. ಇದು ಉದ್ಯೋಗದ ಭಾಷೆ ಅಲ್ಲ, ಇದು ನಾವು ವ್ಯವಹಾರಿಕ ಭಾಷೆ, ಆಮೇಲೆ ಹೃದಯ ಭಾಷೆ ಇದು.
ವ್ಯವಹಾರಿಕವಾಗಿ
ನಾವು ಎಲ್ಲೇ ಹೋದರೂ ಸಹಿತ ಸಹಜವಾಗಿ ನಾವು ನಾವು ಇವನ್ ನನಗೆ ಕನ್ನಡ ಬರಲಿಲ್ಲ ಅಂತಂದ್ರೆ ನಾವು ಇಲ್ಲಿ ದೆಹಲಿ ಮತ್ತು ಎಲ್ಲ ಕಡೆ ನಾನು ಹೋಗಿದ್ದೇನೆ ರೀ, ಕೇರಳ ಕಡೆನೂ ಹೋಗಿದ್ದೇನೆ. ಕನ್ನಡ ಕಲ್ತವ್ರು ಇದ್ದಾರೆ, ಬಟ್ ಆ ಭಾಷೆ ತಕ್ಕಂತೆ ಅಲ್ಲಿ ಅವರು ವ್ಯವಹಾರ ಮಾಡ್ತಾರೆ. ನಮ್ಮಲ್ಲಿ ಕನ್ನಡದಲ್ಲಿ ಈಗ ನೋಡಿರಿ, ತೆಲುಗು ಮತ್ತು ತಮಿಳು ಸಾಮಾನ್ಯವಾಗಿ ನಾ ಕಂಡದ್ದು ಅಂತಂದರೆ ಅವ್ರು ತಮ್ಮತನ ಬಿಟ್ಟುಕೊಟ್ಟಿಲ್ಲ ಅವರು.
ಬಿಟ್ಟುಕೊಟ್ಟಿಲ್ಲ ಅವರು.
ಅವರು ಆಯಿತು, ಮಲಯಾಳಿ ಆಯಿತು, ಏನು ಕೇರಳ ಅವ್ರು ಯಾ
ಅಲ್ಲ, ಇವು ದ್ರಾವಿಡ ಭಾಷೆಗಳು.
ದ್ರಾವಿಡ.